ಹಾಲಿ ಸಂಸದರು, ಮಾಜಿ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ರಮೇಶ್ ಜಿಗಜಿಣಗಿಯವರ ಈ ಒಂದು ನಾಮಪತ್ರ ಸಲ್ಲಿಕೆಯ ನಂತರದ ಸಮಾವೇಶದಲ್ಲಿ ಪಾಲ್ಗೊಂಡ ವಿಜಯಪುರ ಲೋಕಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದ್ರೆ, ಹಿರಿಯರೇ, ಅಣ್ಣ ತಮ್ಮರೇ, ಪತ್ರಕರ್ತ ಬಂಧುಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಚುನಾವಣೆ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ವಿಜಯಪುರಕ್ಕೆ ಬಂದಂತ ನಮ್ಮ ಆತ್ಮೀಯರಾದಂಥ ನಿಕಟಪೂರ್ವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾದಂಥ CT Ravi ಅವರೇ, ನೂತನವಾಗಿ ರಾಜ್ಯಸಭಾ ಸದಸ್ಯರಾದಂಥ ನಾರಾಯಣ ಪಾಂಡೆ ಅವರೇ, ಹಿಂದಿನ ನಮ್ಮ ಗಣಿ ಮತ್ತು ಭೂಗರ್ಭ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿ ಕೆಲಸ ಮಾಡಿದಂಥ ಹಿರಿಯರಾದಂಥ ಹಾಲಪ್ಪ ಅವರೇ, ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಂತ ನಮ್ಮ ದುರ್ಯೋಧನ ಐಹೊಳೆಯವರು, ಮಾನ್ಯ ಶಾಸಕರು ರಾಯಬಾಗ್, ಅದೇ ರೀತಿ ಇನ್ನೊಬ್ಬ ಶಾಸಕರಾದಂಥ ರಾಜು ಪಾಟೀಲ್ರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಭಾರತೀಯ ಜನತಾ ಪಾರ್ಟಿ ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷರೇ ಹಾಗೂ ಪಕ್ಷದ ಪದಾಧಿಕಾರಿಗಳೇ, ಇವತ್ತು ಈಗಾಗಲೇ ಸಾಕಷ್ಟು ಜನ ಮಾತನಾಡಿದ್ದಾರೆ, ಸಮಯ ಬಹಳ ಆಗಿದೆ, ಏನು ಹೇಳುವಂತೇನೂ ಇಲ್ಲ. ಇವತ್ತು ನಾಮಪತ್ರದ ಒಂದು ಜನರನ್ನ ನೋಡಿದ ಮೇಲೆ ನನಗೆ ಬಹಳ ಖುಷಿಯಾಗಿದ್ದೇನೆಂದ್ರೆ, 20, 30, 40 ವರ್ಷದ ಕಾರ್ಯಕರ್ತರು ಸಹ ಯಾವುದೇ ಹಣ ತಗೋಲಾರ್ದೇ ಸ್ವಂತ ವಾಹನ ಮಾಡ್ಕೊಂಡು ಬಂದಂತ ಒಂದು ಕಾರ್ಯಕರ್ತರು ನಮ್ಮ ಜಿಲ್ಲೆಯಲ್ಲಿದ್ದರೆ ಅವ್ರಿಗೆ ಎಷ್ಟು ಸಲ ನಮಸ್ಕಾರ ಮಾಡಿದ್ರು ಕಡಿಮೆ ಅನ್ನುವಂಥ ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂದ್ರ ಎಷ್ಟೋ ಪಕ್ಷದವರು ರೊಕ್ಕ ಕೊಟ್ಟು ಮಂದಿಗೆ ಹಳ್ಳಿಗೆ ಕಸದು ಆಗ್ತಿಲ್ಲ. ಅವ್ರ ಆ ಪಕ್ಷದವ್ರ ಹತ್ರ ಅರ್ಧ ಮನ್ಯಾಗ ಮೊದಲು ಇಟ್ಟೇ ಅಲ್ಲಿಂದ ಉಳ್ಕಿದ್ ಖರ್ಚು ಮಾಡ್ತಾರೆ. ನಮ್ಮಲ್ಲಿ ಕೊಡುವುದೇ ಜಿಗಜಿಣಗಿಯವ್ರು ಕಡಿಮೆ, ಒದ್ದಾಡಿ ಕೊಡ 50,000 ಕೊಟ್ಟು ಹಚ್ಚ ಹಾಕಟ್ಟು ಬಂದಿ ಬರ್ಲೇ ತರ. ನೀವೆಲ್ಲ ಬಂದಿರ ಮತ್ತೆ ನಿಮ್ಮಂತ ಕಾರ್ಯಕರ್ತರು ಹೊಂದಿದಂತ ಬಿಜೆಪಿ ಎಷ್ಟು ಪುಣ್ಯ ಮಾಡಿರ್ಬೇಕು ಬಿಜಾಪುರ ಜಿಲ್ಲಾದಾಗ. ನಾ 99ರಲ್ಲಿ MP ಆದೆ. ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯ ಯಾರು? ಬಸನಗೌಡ ಪಾಟೀಲ್ ಯತ್ನಾಳ್. ನೆನಪೈತಿಲ್ಲ? ಇನ್ನ ಯಾವ ಹಳ್ಳ್ಯಾಗ ಹೋದ್ರೆ ನನ್ನ ಬೋರ್ಡ್ ಅದಾವೆ. ನಾವು ಎಲ್ಲಿ ಹೋದಲ್ಲಿ ಹಳ್ಳ್ಯಾಗ ಇನ್ನಾನು ನನ್ನ ಬೋರ್ಡುಗಳೇ ಅದಾವ. ಜನ ಇಷ್ಟು ಪ್ರೀತಿಯಿಂದ ಇವತ್ತು ಬಹಳ ದೊಡ್ಡ ಸವಾಲ್ ನಮ್ಮ ಮುಂದಿದೆ. ಇದು ನಮ್ಮ ವೈಯಕ್ತಿಕ ಪ್ರತಿಷ್ಠೆ. ನಮಗೆ ರಮೇಶ್ ಜಿಗಜಿಣಗಿಯವ್ರ ಜಗಳ ಐತಿ ಅಂತ ಹೇಳಿ ನಾವು ನಮ್ಮ ಅಭ್ಯರ್ಥಿಯನ್ನು ಕಳ್ಕೊಂಡ್ರೆ ನಾವು ನರೇಂದ್ರ ಮೋದಿ ಅವರಿಗೆ ದ್ರೋಹ ಮಾಡ್ದಂಗ, ಭಾರತ ದೇಶದ ಸನಾತನ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ದಂಗ.
ಅಲ್ಟಿಮೇಟ್ ನಮ್ದು ಏನು ಗುರಿ ಇರ್ಬೇಕು? ನಮ್ಮ ದೇಶ ನಮ್ಮ ಗುರಿ ಅಲ್ಲ, ನಮ್ಮ ಸನಾತನ ಧರ್ಮ ನಮ್ಮ ಗುರಿ ಅಲ್ಲ. ಇವೆರಡಕ್ಕೂ ಕಷ್ಟ ಬ್ಯಾಗನೂ ನಾವು ರಾಜಕೀಯ ಮಾಡಿ ಕುತಂತ್ರ ಮಾಡಿ ಇಲ್ಲಿ ಬಿಜೆಪಿ ಮಾಡೋದು, ಅಲ್ಲಿ ಕಾಂಗ್ರೆಸ್ ಮಾಡೋದು, ಈ ಹಲಕಟಗಿರಿ ಮಾಡ್ತಾ ರಾಜಕಾರಣ ಮಾಡಿದ್ರೆ ನಿಮ್ಮನ್ನ ಎಂದೂ ಆರಿಸೋದಿಲ್ಲ. ಇದು ತಲೆಯಾಗಿ ಇಟ್ಕೊಂಡು ಎಲ್ಲ ಲೀಡರ್ಗಳು ಹೇಳ್ಕತ್ತೀನಿ. ಇವತ್ತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೇ ಇದ್ರೆ, ದುರ್ದೈವದಿಂದ ಭಾರತದಲ್ಲಿ ಹಣ ಆದರೆ ನಾವೇನು ಬಿಜೆಪಿ ಸಲುವಾಗಿ ಅನೇಕ ವರ್ಷಗಳ ತಪಸ್ಸು ಮಾಡಿದಂಥ ಕಾರ್ಯಕರ್ತರು ಪಕ್ಷದಿಂದ ಸಾಕಷ್ಟು ಹೊತ್ತು ನಾವು ಅನುಕೂಲ ಕೊಂಡಿವಿ. MP ಆಗಿವಿ, MLA ಆಗಿವಿ, ಕೇಂದ್ರ ಮಂತ್ರಿ ಆಗಿವಿ, ಎಲ್ಲ ಅವಕಾಶ ಕೊಟ್ಟಿದೆ. ಒಮ್ಮೊಮ್ಮೆ ಟಿಕೆಟ್ನೂ ತಪ್ಪಿರ್ಬೋದು, ತಪ್ಪ ಒಮ್ಮೊಮ್ಮೆ ಏನೇನೋ ಚಾಡಿ ಹೇಳಿ ಚಾಡಿ ಹೇಳೋ ಮಕ್ಕಳಂತೂ ಇಡೀ ದೇಶದಿಂದ ಅದು. ಬಸನಗೌಡ್ರು ಹಂಗದಾರಿ, ಇವ್ರು ಹಿಂಗದಾರಿ, ಬಸನಗೌಡ್ರು ಬಂದು ನಾವು ಬರೋದಿಲ್ಲ ಬಿಡ್ರಿ ಮಕ್ಕಳ, ನೀವು ಮಂದಿ ಅದಾರ ಓಟ್ ಹಾಕೋರಿಗೆ ಹಾಕ್ತದ, ನೀವೇನು ಖುಷಿ ಆಗಲ್ಲ. ಏನು ಮತ್ತೆ ಏನೂ ಆಗುದಿಲ್ಲ. ಬಿಜಾಪುರ್ನಾಗ ಎಲ್ಲ ಜಿಗಿದಾಡಿದ್ರು, ಎಲ್ಲ ಸೆಟ್ಟದ್ರು, ಏನೂ ಆಗಲ್ಲ. ಮತ್ತೆ ಆರಾಮ್ ಹೋದ ಸಲಕ್ಕಿಂತ 1.5-2 ಸಾವಿರ ಹೆಚ್ಚು ಹೋಟ್ಲೆ ಹಾಕ್ಸಿ ಬಂದೇನಪ್ಪ. ಎಲ್ಲಾರು ಹತ್ತಿದ್ರು ಗೌಡ್ರ ನೀವು ಎಲ್ಲ ರಾಜ್ಯ ಅಡ್ಡಾಡಕತ್ತೀರಿ, ನಿಮ್ಮ ಬಿಜಾಪುರ್ನಾಗ ಎಲ್ಲ ಕೆಟ್ಟರಿ ನೋಡ್ರಿ. ನಮ್ಮ ಪಾಪ ನಮ್ಮೆಲ್ಲ ಕಾರ್ಪೊರೇಟರ್ಗಳು, ನಮ್ಮೆಲ್ಲ ಕಾರ್ತನವರು, ಗೌಡ್ರ ದಯವಿಟ್ಟು ಬಿಜಾಪುರಕ್ಕೆ ಬಂದ್ಬಿಡ್ರಿ, ಭಾಳ ಕೆಡಿಸ್ಲಕತ್ತಾರ್ರಿ. ನಾ ಹೇಳಿದೆ, ಯಾವ ಮಕ್ಳು ಕೆಡ್ಸಿದ್ರು ಬಿಜಾಪುರ್ನಾಗ ನಾ ಬಿಟ್ಟು ಓಟ್ ಅಂತ ಯಾರೂ ಹಾಕೋದಿಲ್ಲ. ನಾ ಪ್ರಚಾರ ಮಾಡಲ್ಲ ಬಿಜಾಪುರ್ನಾಗ. ಕಡೆಗೆ ಒಂದ್ ದಿವ್ಸನ 2 ದಿವ್ಸ ಬಂದೆ ನೋಡು, ಒಂದ್ 20-25 ಸಾವಿರ ಮಂದಿದು ರೋಡ್ ಶೋ ಮಾಡೀನಿ. ಇಡೀ ವಿಜಯಪುರ ನಗರನಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಏನ್ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅದಾರಲ್ಲ, ಅವರೇ ಎಲೆಕ್ಷನ್ ಮಾಡ್ಯಾರ. ನಾನಂತರೂ ಎಲ್ಲಿ ಪ್ರಚಾರಕ್ಕೆ ಹೋಗಿಲ್ಲ. ನಮ್ಮ ಕಾರ್ಯಕರ್ತರ ಬಲ, ನಮ್ಮ ಕಾರ್ಪೊರೇಟರ್ಗಳ ಬಲ, ಈಗಂತೂ ಪೂರ್ತಿ ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ಜಿಲ್ಲಾಧ್ಯಕ್ಷರೇನು RS Patil ಆದ್ಮ್ಯಾಗ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಆದ್ಮ್ಯಾಗ ಈ ಸಲ ಬಿಜಾಪುರ ಸಿಟಿಯೊಳಗ ಯಾರು ನಿಜವಾದಂತ ಪ್ರಾಮಾಣಿಕ ಕಾರ್ಯಕರ್ತರು ಅವರೇ ಪದಾಧಿಕಾರಿಗಳಾಗ್ಯಾರ. ಏನ್ ರಮೇಶ್ ಜಿಗಜಿಣಗಿ ಏನು ಅನ್ಸೋದು ಬೇಡ, ಅವ ಹಂಗ್ ಮಾಡ್ಲಕ್ಕ ಇಲ್ಲಿ ಏನ್ ಹಿಡಿದಿಲ್ಲ, ಯಾರು ಹಂಗ್ ಮಾಡ್ತಾರ ಅವತ್ತನ್ನ ದೂರ ಇಟ್ಬಿಟ್ಟಿವು, ಅವತ್ತನ್ನ ಬರ್ಸಕ್ ಕೊಡುದಿಲ್ಲ. ಬರ್ಲಾಕ ಹೋಗ್ಬೇಡ್ರಿ ನೀವು, ನಿಮ್ಮ ವಾರಿ ನೋಡಿದ್ರೆ ಮತ್ತೆ 4 ಓಟ್ ಕಡಿಮೆ ಆಗ್ತದೆ. ನಮ್ಮೆಲ್ಲ ಅದಾರ ನಮ್ಮ ಟೀಮ್ ಅದ. ನೀವು ಭಾಳ ಭಾರಿ ದೊಡ್ಡ ಲೀಡರ್ ಅದ್ರ ಹೋಗ್ರಿ ಆ ಕಡೆ ದೇವರಿಬ್ಬರಿಗೆ ಮುದ್ದೆ ಭಾಳ ನಿಮ್ಮ ಸೊಂಡಿ ನೋಡಿ ಓಟ್ ಹಾಕ್ತದೆ ಹಾಕ್ಸೋರಿ. ಬಿಜಾಪುರ ನಗರನಾಗ ನಿಮ್ದು ಏನು ಯಾರ್ದು ಅವಶ್ಯಕತೆ ಇಲ್ಲ. ನಮ್ಗೆಲ್ಲ ಪದಾಧಿಕಾರಿ ಅದಾರ, ಕಾರ್ಪೊರೇಟರ್ ಅದಾರ, ಪ್ರಾಮಾಣಿಕರ ಅದಾರ. 1 ರೂಪಾಯಿ ಕೊಟ್ಟರು 1 ರೂಪಾಯಿ ಖರ್ಚು ಅದ್ರ ಜೋಡ ನಾವು 1 ರೂಪಾಯಿ ಖರ್ಚು ಮಾಡಿವಿ ಕೆಲಸ ಮಾಡೋಂಥ ಕಾರ್ಪೊರೇಟರ್ ಆಗೈತಿ, ಪದಾಧಿಕಾರಿಗಳು ಆಗಿದೆ. ವಿಜಯಪುರ ಬಗ್ಗೆ ಏನು.